ಭಾರತ ಇಂದು ವಿಶ್ವದ ಎರಡನೇ ಅತಿದೊಡ್ಡ ಕಲ್ಲಿದ್ದಲು ಉತ್ಪಾದಕ ರಾಷ್ಟ್ರವಾಗಿದೆ ಹಾಗೂ ಸೌರ ವಿದ್ಯುತ್ನಲ್ಲಿ ಮೂರನೇ ಅತಿ ಹೆಚ್ಚು ಸಾಮರ್ಥ್ಯವುಳ್ಳ ದೇಶವಾಗಿ ಹೊರಹೊಮ್ಮಿದೆ ಎಂದು ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ Joshi ಹೇಳಿದ್ದಾರೆ.
Especially in energy, that is the leadership of Prime Minister Shri Modi.
ದೆಹಲಿಯಲ್ಲಿಂದು ಅವರು economic times energy leadership ಶೃಂಗಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
So you can imagine he started this renewable energy journey way back in 2000 when he became the Chief Minister.
ದೇಶದಲ್ಲಿ ವಿಶ್ವದರ್ಜೆಯ ಉತ್ತಮ ದಕ್ಷತೆಯುಳ್ಳ ಸೌರಕೋಶಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದು Atmanirbhar Bharat ದೃಷ್ಟಿಕೋನಕ್ಕೆ ಪೂರಕವಾಗಿದೆ.
At that time, renewable energy per unit cost was nearly about 20-18 rupees.
ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಕಳೆದ 10 ವರ್ಷಗಳಲ್ಲಿ ದೇಶದ ಇಂಧನ ವಲಯ ಮಹತ್ತರ ಸುಧಾರಣೆ ಕಂಡಿದೆ.
People criticized him for having purchasing such a costly energy, but he decided and he visualized that after few years, it is going to become one of the major source of the energy.
ಗುಜರಾತ್ನಲ್ಲಿ ಅವರು ಪರಿಚಯಿಸಿದ್ದ ಜ್ಯೋತಿರ್ಗ್ರಾಮ ಯೋಜನೆ ದೇಶಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ಇಂದು ದೇಶ ಇಂಧನ ವಲಯದಲ್ಲಿ ಸ್ವಾವಲಂಬಿಯಾಗಿದೆ. 2014ರಲ್ಲಿ ದೇಶದ ಎಲ್ಲ ಉಷ್ಣ ವಿದ್ಯುತ್ ಸ್ಥಾವರಗಳು ಮೂಲಸೌಕರ್ಯ ಕೊರತೆ ಕಾರಣದಿಂದ ಶಿಥಿಲಾವಸ್ಥೆಯಲ್ಲಿದ್ದವು.
So, एक विजनरी का,
ಇಂದು ಅವು ಅತ್ಯಧಿಕ ಸಾಮರ್ಥ್ಯ ಹೊಂದಿದ್ದು ದಕ್ಷವಾಗಿ ಕಾರ್ಯನಿರ್ವಹಿಸುತ್ತಿವೆ.
एक स्टेट्समैन का ही ऐसे सोच रह सकता है।
ಕಲ್ಲಿದ್ದಲು ವಲಯದಲ್ಲಿ ಮಹತ್ತರ ಸುಧಾರಣೆಯನ್ನು ತರಲಾಗಿದ್ದು, ಕಲ್ಲಿದ್ದಲು ಕೊರತೆ ಸಮಸ್ಯೆಯಿಂದ ಹೊರಬರಲಾಗಿದೆ ಎಂದು ತಿಳಿಸಿದರು.
इसीलिए the leadership has been given in last 20-25 years, especially in last 10 years. Prime Minister Modi has given a big leadership, a credible leadership as far as this energy related issues are concerned.